Can't take heartache, but I don't think I'm ever getting past you. All day, I'll stay. You and me, a beautiful disaster. Always fight until we go insane. Fuck all night until we don't feel pain. All day, I'll stay. You and me, a beautiful disaster.
I know why your mind is so dishonest. I see you on a fucked up life before. I'm surprised the 45 is loaded. You really tryna blow my brains now. Fucked up on Saturday, the vibes ain't right.
Hi guys, ಸಲಾಮ್, ನಮಸ್ತೆ, welcome to NT Breeds. NT ಬ್ರೀಡ್ಸ್ಗೆ ಎಲ್ಲರಿಗೂ ಸ್ವಾಗತ ಹೇಳ್ತಾ ಇವತ್ತು ಹೊಸ ಒಂದು ವಿಡಿಯೋ ಜೊತೆಗೆ, ಹೊಸ ಒಂದು ಟಾಪಿಕ್ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಇವತ್ತಿನ ವಿಡಿಯೋನ ಏನು ಅನ್ನೋದನ್ನ ಗೊತ್ತಾಗಿರ್ಬೋದು, ನೋಡ್ತಾ ಇರ್ಬೋದು ಹಿಂದೆ. ವಿಡಿಯೋ ಹೋಗೋಣ. ವಿಡಿಯೋಕ್ಕಿಂತ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಜೊತೆಗೆ ಇವತ್ತು ಬಂದಿದ್ದೀನಿ ಇಂಟ್ರಾ V30 pickup V30 ಗೋಲ್ಡನ್ನು ತಗೊಂಡು. ಮೊದಲು V30 ಅಂತ ಐತೆ, V30 gold ಅಂತ ಬರ್ತಾ ಇದೆ. ಹೊಸ ಫೀಚರ್ಸ್, ಹೊಸ ಅವತಾರಗಳನ್ನ ತಗೊಂಡು ಮತ್ತೆ ಟಾಟಾ ರೀಲಾಂಚ್ ಮಾಡಿರೋಂಥ ಗಾಡಿ ಇಂಟ್ರಾ V30. ಈಗ ನೋಡ್ತಾ ಇರ್ಬೋದು ಈ ಒಂದು ಗಾಡಿ, ಈ ರೂಪನ ನೀವುಗಳು ನೋಡಿರ್ತೀರಾ. ಇದು ತುಂಬಾ ಸಿಮಿಲರ್ ಆಗಿರೋಂಥದ್ದು, ತುಂಬಾನೇ ಜನಕ್ಕೆ ಒಂದು ಪ್ರಿಯಕರವಾದ ಒಂದು ಗಾಡಿನೇ ಅಂತ ಹೇಳ್ಬೋದು. ಬಟ್ ಇದರಲ್ಲಿ ಹೊಸ ಅವತಾರಗಳಿದೆ, ಹೊಸ ಫೀಚರ್ಸ್ ಇದೆ. ಅದರಿಂದ ಈ ಗಾಡಿದು ಫುಲ್ ಡೀಟೇಲ್ಸು, ಫುಲ್ ರಿವ್ಯೂ ಆಗ್ತಾ ಇದೀನಿ. ಗಾಡಿ ನೋಡಿ ಹೇಗೆ ಏನು ಅನ್ನೋದನ್ನ ಗಾಡಿ ಫುಲ್ ನೋಡಿ, ಫುಲ್ ಡೀಟೇಲ್ಸ್ ನೋಡಿ, ಫುಲ್ ಡೀಟೇಲ್ಸ್ ಕೊಡ್ತಾ ಇದ್ದೀನಿ. ವಿಡಿಯೋ ಎಂಡ್ ತನಕ ನೋಡಿ, ಆಗ ಎಲ್ಲ ಡೀಟೇಲ್ಸ್ ನಿಮಗೆ ಈ ಗಾಡೀಲಿ ಸಿಗುತ್ತೆ. ಈ ಗಾಡಿ ಹೇಗೆ ತಗೊಬೋದು, ಏನು ಮಾಡ್ಬೋದು, ಹೇಗೆ ಏನು ಅನ್ನೋದನ್ನ ನೀವು ಇದ್ರ ಮುಖಾಂತರ ನೋಡ್ಕೋಬೋದು. ಜೊತೆಗೆ ಇವತ್ತು ನಾನಿದ್ದೀನಿ ಪ್ರೇರಣಾ ಮೋಟಾರ್ಸ್ ಮೈಸೂರು, ಊಟಿಗಳ್ಳಿ ಮೈಸೂರಲ್ಲಿ. ಪ್ರೇರಣಾ ಮೋಟಾರ್ಸ್ ಊಟಿಗಳ್ಳಿ ಮೈಸೂರಲ್ಲಿ. ಇಲ್ಲಿದು ಏನೇನು ಇದಿದೆ, ಇಲ್ಲಿಗೆ ಅಕ್ಕಪಕ್ಕ ಇರೋಂಥವ್ರು ಇಲ್ಲಿ ಕಾಂಟ್ಯಾಕ್ಟ್ ಮಾಡಿ ಗಾಡಿ ತಗೊಬೋದು. ಕಾಂಟ್ಯಾಕ್ಟ್ ನಂಬರನ್ನು ನಾನು ಇಲ್ಲಿ ಸ್ಕ್ರೀನಲ್ಲಿ ಹಾಕಿರ್ತೀನಿ, ಲೊಕೇಶನು ಸಮೇತ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಇಲ್ಲ ಅಂದರೆ ಇದು ಊಟಿಗಳ್ಳಿ ಟಾಟಾ ಮೋಟಾರ್ಸ್ ಅಂತ ಹೇಳಿದ್ರೆ ನಿಮಗೆ ಲೊಕೇಶನ್ ಸಿಗುತ್ತೆ, ಬಂದು ನೋಡ್ಬೋದು. ಟಾಟಾ ಮೋಟಾರ್ಸ್ ಇಲ್ಲ ಪ್ರೇರಣಾ ಮೋಟಾರ್ಸ್ ಸರ್ಚ್ ಮಾಡಿದ್ರೆ ನಿಮಗೆ ಸಿಗುತ್ತೆ, ಬಂದು ಕಾಂಟ್ಯಾಕ್ಟ್ ಮಾಡ್ಬೋದು. ಅವ್ರ ನಂಬರ್ ಇದೆ, ನಂಬರಲ್ಲೂ ಕಾಂಟ್ಯಾಕ್ಟ್ ಮಾಡ್ಬೋದು, ಬಂದು ನೋಡಿ. ಒಳ್ಳೆ ಫೀಚರ್ಸ್ ಜೊತೆಗೆ ಮತ್ತೆ ಗಾಡಿ ಬರ್ತಾ ಇದೆ, ಬಂದು ನೋಡಿ, ಗಾಡಿನ ಮಿಸ್ ಮಾಡಬೇಡಿ. ಬನ್ನಿ ಈಗ ಗಾಡಿದು ಡೀಟೇಲ್ಗೆ ಹೋಗೋಣ. ನೋಡ್ತಾ ಇರ್ಬೋದು ಗಾಡಿ ಬಂದು ಇದು ಎಲ್ಲರಿಗೂ ಗೊತ್ತಿರೋಂಥ, ಎಲ್ಲರಿಗೂ ಪ್ರಿಯಕರವಾದಂಥ ಒಂದು ಗಾಡಿ ಅಂತಲೇ ಹೇಳ್ಬೋದು. ತುಂಬಾನೇ ಪರ್ಫೆಕ್ಟ್ ಆಗಿರೋಂಥ 14 ಇಂಚ್ ಟೈರ್ ಜೊತೆಗೆ, ದೊಡ್ಡ ದೊಡ್ಡ ಟೈರ್ ಜೊತೆಗೆ ಫ್ರಂಟಲ್ಲಿ ಬಂದು 5 ಲೀಫ್ ಸ್ವಿಂಗ್ ಸಸ್ಪೆನ್ಷನ್ ಬರುತ್ತೆ. ಅಂದರೆ ಕಟ್ಟೆ ಪ್ಲೇಟು, ಕನ್ನಡದಲ್ಲಿ ಹೇಳೋದಾದ್ರೆ ಕಟ್ಟೆ ಪ್ಲೇಟ್ 5 ಬರುತ್ತೆ. ಬ್ಯಾಕಲ್ಲಿ ಬಂದು 8 ಬರುತ್ತೆ. ಈ ಒಂದು ಕಂಡೀಷನಲ್ಲಿದೆ. ಬ್ಯಾಕಲ್ಲೂ ಬಂದು 14 ಇಂಚ್ ಟೈರು, ದೊಡ್ಡದಾಗಿರೋಂಥ ಡಾಲ ತೊಟ್ಟಿ, ಏನು ಹೇಳ್ತೀರಾ ಬಾಡಿ. ಇದನ್ನ ತುಂಬ ಜನ ನಮ್ಮ ಕರ್ನಾಟಕದಲ್ಲಿ ತುಂಬ ಜನ ಕಡೆ ತುಂಬ ಥರ ಹೇಳ್ತಾರೆ. ಸ್ಟೆಪ್ನಿ ಇದೆಲ್ಲ ಬಂದು ಇಲ್ಲಿ ಬರುತ್ತೆ. ಹಾಗೇನೆ ಈ ಗಾಡಿಗೆ ಡೆಫ್ ಅಂದರೆ ಇದು ಏನು ಹೇಳ್ತೀರಾ, DF deaf ಅಂತ ಬರುತ್ತೆ ಇವತ್ತ. ಡೆಫ್ ಈ ಥರದೆಲ್ಲ ಯೂಸ್ ಮಾಡೋಂಥ ಯಾವುದೇ ಅವಶ್ಯಕತೆಗಳಿಲ್ಲ. ಯಾಕೆಂತ ಹೇಳಿದ್ರೆ ಖಾಲಿ ಡೀಸೆಲಲ್ಲಿ ನಾರ್ಮಲ್ ಆಗಿ ಹಳೆ ಗಾಡಿಗಳು ಯಾವ ಥರ ಓಡಿಸ್ತಾ ಇದ್ರು ಅದೇ ಕಂಡೀಷನಲ್ಲಿ ಓಡಿಸ್ಕೊಂಡು ಇದು ಮಾಡ್ಕೋಬೋದು. ಆ ಒಂದು ಕಂಡೀಷನಲ್ಲಿರೋಂಥ ಗಾಡಿ ನೋಡ್ತಾ ಇರ್ಬೋದು. ಈ ತುಂಬ ಜನ ನೋಡಿರ್ತೀರಾ. ಇಂಜಿನು ಪವರ್ ಎಲ್ಲ ಸ್ವಲ್ಪ ಅಪ್ಗ್ರೇಡ್ ಆಗಿದೆ. ಅದು ಏನು ಈ ಗಾಡೀಲಿ ಏನು ಚೇಂಜಸ್ ಇದೆ ಹೊಸ ಗಾಡೀಲಿ ಅಂದರೆ, ಈಗ ಬರ್ತಾರಂಥದ್ದು ಬಂದು V30 gold ಅಂತ ಬರುತ್ತೆ. ಇಂಟ್ರಾ ಪಿಕಪ್ V30 gold ಅಂತ ಬರುತ್ತೆ. ಈಗ ಬರ್ತಾರೆ ಗಾಡಿಗಳು ನೋಡ್ತಾ ಇರ್ಬೋದು. ಇದೆಲ್ಲ ನಾರ್ಮಲ್ ಸಿಮಿಲರ್ ನಮ್ಮ ಅದೇ ಒಂದು ಹಳೆ ಒಂದು ಮರಿಹಾನೆ ಅಂತ ಏನು ಹೇಳ್ತೀವಿ, ಆ ಒಂದು ಲುಕ್ಕಲ್ಲೇ ಈ ಗಾಡಿಗಳಿದೆ. ಅದರಿಂದ ಅದೇನು ಹೆಚ್ಚಿಗೆ ಹೇಳಂಥ ಅವಶ್ಯಕತೆ ಇಲ್ಲ ಅನ್ಕೋತೀನಿ. ಬಾಕಿ ಓವರಾಲು ಬಾಡಿ ಬಿಲ್ಡ್ ಕ್ವಾಲಿಟಿ ಇದೆಲ್ಲ ಟಾಟಾದ್ದು ಅಂದಮೇಲೆ ಹೇಳಂಥ ಅವಶ್ಯಕತೆ ಇಲ್ಲ ಅನ್ಕೋತೀನಿ. ನೋಡ್ತಾ ಇರ್ಬೋದು. ಇಂಜಿನ್ ಇದು ರೇಡಿಯೇಟರ್ ಇದೆಲ್ಲ ಇಲ್ಲೇ ಬರುತ್ತೆ. ವೈಫರ್ ವಾಟ್ರು ಕೂಲೆಂಟು ಇದೆಲ್ಲ ಇಲ್ಲೇ ಬರುತ್ತೆ. ಬ್ಯಾಟ್ರಿನೂ ಇದೇ ಥರ ಇಲ್ಲಿ ಕೊಟ್ಟಿದ್ದಾರೆ, ನೆಕ್ಸ್ಟ್ ಸೈಡ್ ಬ್ಯಾಟ್ರಿ. ಬಾಕಿ ಓವರಾಲ್ ಟೈರ್ ಬಂದು ಇದು ಜೆಕಿದು MRF ಈ ಥರ ಎಲ್ಲ ಇರುತ್ತೆ. ಟೈರ್ ಸೈಜ್ ಬಂದು ನಿಮಗೆ 185 185 R 14 ಬರುತ್ತೆ. 14 ಇಂಚು ಟೈರ್ ಬರುತ್ತೆ. ಇಂಟೀರಿಯರು ಈಗ ಸ್ವಲ್ಪ ಚೆನ್ನಾಗಿ ಕೊಟ್ಟಿದ್ದಾರೆ, ತುಂಬ ನೀಟಾಗಿದೆ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು. ಇದು ಪ್ಲಾಸ್ಟಿಕ್ ಕವರ್ ಇರೋದ್ರಿಂದ ಅಷ್ಟು ಕ್ಲಾರಿಟಿ ಕಾಣಿಸಲ್ಲ ನಿಮಗೆ. ಬಾಕಿ ಓವರಾಲು ಒಂದು ಕಂಡೀಷನಲ್ಲಿ ಗಾಡಿ ಇದೆ, ತುಂಬಾ ನೀಟಾಗಿ ಇದೆ ಅಂತಲೇ ಹೇಳ್ಬೋದು. ಏನು ತೊಂದರೆ ಇಲ್ಲ. ಸ್ಟೇರಿಂಗ್ ವೀಲ್ ಇದೆಲ್ಲ ಬಂದು ತುಂಬ ಒಂದು ಅಟ್ರಾಕ್ಟಿವ್ ಲುಕ್ ಕೊಡ್ತಾ ಇದೆ, ಒಂದು ಫೀಲ್ ಕೊಡ್ತಾ ಇದೆ, ಲಕ್ಸುರಿ ಫೀಲ್ ಕೊಡ್ತಾ ಇದೆ. ಸ್ಟೀರಿಯೋಗೆ ಪ್ಲೇಸ್ಮೆಂಟ್ ಇದೆ. ಬೇಕು ಅಂದರೆ ಟಚ್ ಸ್ಕ್ರೀನ್ ಡಿಸ್ಪ್ಲೇ ಇದೆಲ್ಲ ಹಾಕಿಸ್ಕೊಬೋದು, ಇದಕ್ಕೂ ಏನು ತೊಂದರೆ ಇಲ್ಲ. ಸ್ಪೀಕರ್ಸ್ ಇದೆಲ್ಲ ಬೇಕು ಅಂದರೆ ಎಕ್ಸ್ಟ್ರಾ ಫಿಟ್ ಮಾಡಿಸ್ಕೊಬೋದು. ಇದರಲ್ಲಿ AC ವರ್ಷನು ಸಿಗುತ್ತೆ ನಿಮಗೆ. AC version ಬೇಕು ಅಂತ ಹೇಳಿದ್ರೆ ಅದು ಸಿಗುತ್ತೆ. ಜೊತೆಗೆ ನಾನು ಇವತ್ತಿದ್ದೀನಿ ಮೈಸೂರು ಹೂಟಗಳ್ಳಿ ಪ್ರೇರಣಾ ಮೋಟರ್ಸಲ್ಲಿ. V15 ಇದೆ, V50 gold. ಇದ್ರದ್ದು ವಿಡಿಯೋ ನಾನು ಆಲ್ರೆಡಿ ಮಾಡಿ ಹಾಕಿದ್ದೀನಿ, ಅದು ಚೆಕ್ ಮಾಡ್ಕೋಬೋದು. ಅಲ್ಲಿ ಲಾಸ್ಟಲ್ಲಿ ನಿಮಗೆ ಒಂದು ಸ್ಕ್ರೀನ್ ಬರುತ್ತೆ, ಅಲ್ಲಿ ಆ ಒಂದು ಇದು ಹಾಕಿರ್ತೀನಿ. ಇದು ಬಂದು ಟಾಟಾ ಏಸ್, ಯಾವುದು ಗೆಸ್ ಮಾಡ್ಬೋದಾ? HT ಅಲ್ಲ ಇದು, ಟಾಟಾ ಏಸ್ ಗೋಲ್ಡ್. ಗೋಲ್ಡ್ಗೂ ಇದೇ ಥರ ಸ್ಕ್ವೇರ್ ಹೆಡ್ ಲೈಟ್ ಬರ್ತಾ ಇದೆ. ಯಾಕೆಂತ ಹೇಳಿದ್ರೆ ತುಂಬ ಜನಕ್ಕೆ ಒಂದು ಇದಿತ್ತು ಸ್ಕ್ವೇರ್ ಹೆಡ್ ಲೈಟಲ್ಲಿ ಗಾಡಿ ಬೇಕು ಅಂತ. ಟಾಟಾ ಏಸ್ ಗೋಲ್ಡ್ ತಗೊಳ್ಳೋರ್ಗು ಸ್ಕ್ವೇರ್ ಹೆಡ್ ಲೈಟು ಈ ಒಂದು ಮಾಡಲಲ್ಲೇ ಹೊಸ ಗಾಡಿಗಳು ಸಿಗುತ್ತೆ. ಇದು ಬಂದು ಇಂಟ್ರಾ V50 ನೋಡ್ತಾ ಇರ್ಬೋದು, ತುಂಬ ನೀಟಾಗಿದೆ. ಬನ್ನಿ, ಹಾಗೇನೆ ಇದ್ರದ್ದು ಚೇಂಜಸ್ ಏನು, ಇದರಲ್ಲಿ ಏನೇನು ಬಂದಿದೆ, ಹೇಗೆ ಬಂದಿದೆ ಅನ್ನೋದನ್ನ ಈಗ ನಮ್ಮ ಇಲ್ಲಿಯವರು ಎಕ್ಸಿಕ್ಯೂಟಿವ್ ಇದ್ದಾರೆ, ಅವರನ್ನ ಕರೆದು ಮಾತಾಡಿಸಿ ನೋಡೋಣ ಹೇಗಿದೆ ಏನು ಅನ್ನೋದನ್ನು. ಬನ್ನಿ, ಈಗ ನಮ್ಮ ಜೊತೆಲಿದ್ದಾರೆ ನಮ್ಮ ಇಲ್ಲಿ ಸೀನಿಯರ್ ಎಕ್ಸಿಕ್ಯೂಟಿವ್ ಮಂಜುನಾಥ್ ಸರ್. ಕೇಳೋಣ, ಅವರನ್ನೇ ಕೇಳೋಣ, ಈಗ ಹೊಸ ಅಪ್ಡೇಟ್ ಏನು, ಅಪ್ಡೇಷನ್ ಏನು, ಹೊಸ ಫೀಚರ್ಸ್ ಏನು ಅನ್ನೋದನ್ನ ಅವರನ್ನೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ನಮಸ್ತೆ sir, welcome to NT periods.
ನಮಸ್ಕಾರ sir, thank you sir.
Sir, ಈಗ ಟಾಟಾ ಇಂಟ್ರಾ V30 ಅನ್ನೋದು ತುಂಬ ಫೇಮಸ್ ಇರೋಂಥ ಗಾಡಿ, ತುಂಬ ಬೇಡಿಕೆಯಲ್ಲಿರೋಂಥ ಗಾಡಿ, ತುಂಬ ಫೇಮಸ್ ಇರೋಂಥ ಗಾಡಿ. ಈ ಗಾಡಿ ಮತ್ತೆ ಪುನಃ ಅಪ್ಡೇಟ್ ಮಾಡೋಂಥ ಅವಶ್ಯಕತೆ ಏನು, ಮತ್ತೆ ಈಗ ಏನು ಅಪ್ಡೇಟ್ ಬಂದಿದೆ?
ಅಂದರೆ ಪಾಸಿಂಗು ಅಪ್ಡೇಟ್ ಆಗಿದೆ ಸರ್. 1300 kg passing ಇತ್ತು ಮುಂಚೆ, ಇವಾಗ ಅದನ್ನು 1500 kg passing ಮಾಡಿದ್ದಾರೆ.
ಓಕೆ, 1300 ಇದ್ದಿದ್ದನ್ನ 1500 ಮಾಡಿದ್ದಾರೆ.
1500 kg ಪಾಸಿಂಗ್ ಮಾಡಿದ್ದಾರೆ.
ಓಕೆ, ಇದು ಒಳ್ಳೆ ಅಪ್ಡೇಟ್ ಆಗೋದು.
ಹೌದು ಸರ್. ಮತ್ತು ನಿಮಗೆ 2 years 72,000 kilometre warranty ಇತ್ತು.
ವ್ಯಾರಂಟಿ
ಇವಾಗ ಅದನ್ನು 3 years 1 lakhs ಕಿಲೋಮೀಟ್ರಿಗೆ ಅಪ್ಡೇಟ್ ಮಾಡಿದ್ದಾರೆ.
2 ವರ್ಷ 72,000 ಇದ್ದಿದ್ದು 3 ವರ್ಷ 1 ಲಕ್ಷ ಕಿಲೋಮೀಟ್ರು.
3 ವರ್ಷ 1 ಲಕ್ಷ ಕಿಲೋಮೀಟ್ರ್ ವ್ಯಾರಂಟಿ ಅಪ್ಡೇಟ್ ಆಗಿದೆ.
ಇದು ಒಳ್ಳೆ ದೊಡ್ಡ ಅಪ್ಡೇಟ್ ಅಂತ ಹೇಳ್ಬೋದು.
ಇಂಜಿನು, ಗೇರ್ ಬಾಕ್ಸಿ, ಚಾರ್ಸಿಗೆ 3 ವರ್ಷ 1 ಲಕ್ಷ ಕಿಲೋಮೀಟರ್ವರೆಗೆ ವ್ಯಾರಂಟಿ ಇರುತ್ತೆ ಸರ್.
ಓಕೆ, ಓಕೆ ಸರ್, ಇದು ಚಾರ್ಸಿ ಕೆಪಾಸಿಟಿ ಏನು ಹೇಳ್ತೀರಾ ಸರ್?
ಚಾರ್ಸಿ ಟಾಟಾ ಗಾಡಿಗಳು ಪ್ರಾಬ್ಲಮೇ ಬರಲ್ಲ ಸರ್. ಯಾಕೆಂದರೆ ಟಾಟಾ ಸ್ಟೀಲ್ ಯೂಸ್ ಮಾಡೋದ್ರಿಂದ ಟಾಟಾ ಗಾಡಿ ಚಾರ್ಸಿ ಇದುವರೆಗೂ ಒಂದು ಕಂಪ್ಲೇಂಟೇ ಇಲ್ಲ ಸರ್.
ಅಲ್ಲ, ಟಾಟಾ ಸ್ಟೀಲ್ ಅಂದಮೇಲೆ ಅದು ಓಕೆ, ಟಾಟಾ ಸ್ಟೀಲ್ ಅಂದಮೇಲೆ ಅದು ಹೇಳಂಥದ್ದೇ ಅವಶ್ಯಕತೆ ಇಲ್ಲ. ಆದರೂ ನಿಮ್ಮ ಬಾಯಿಂದ ಒಂದು ಇದು ಕೇಳೋಣ ಅಂತ ಬಿಟ್ಟು. ಜೊತೆಗೆ ಬೇರೆ ಫೀಚರ್ಸ್ ಏನಿದೆ ಸರ್ ಈಗ?
ಬೇರೆ ಫೀಚರ್ಸ್ ಬಂದು ಇಂಟ್ರಾ V30 ತುಂಬ ಸಕ್ಸಸ್ಫುಲ್ ವೆಹಿಕಲ್ ಸರ್.
ಓಕೆ, ಅದೇ ಅದೇ ಫೇಮಲ್ಲಿರೋಂಥ ವೆಹಿಕಲ್ ಅಂತಲೇ ಹೇಳ್ಬೋದು.
ತುಂಬ ಚೆನ್ನಾಗಿದೆ. ಆಲ್ರೆಡಿ ಮಾರ್ಕೆಟಲ್ಲಿ ತುಂಬ ಸಕ್ಸಸ್ಫುಲ್ ಆಗಿದೆ. ತುಂಬ ವೆಹಿಕಲ್ ಚೆನ್ನಾಗಿದೆ ಅಂತ ಎಲ್ಲ ಫೀಡ್ಬ್ಯಾಕ್ ಎಲ್ಲ ಚೆನ್ನಾಗಿದೆ.
ಓಕೆ ಓಕೆ,
ಪವರ್ ಸ್ಟೇರಿಂಗ್ ಆಗ್ಬೋದು, ಕಂಫರ್ಟಬಲ್ ಆಗ್ಬೋದು, ಮತ್ತು ಲೋಡು ಕೆಪಾಸಿಟಿನೂ ಅಷ್ಟೇ ತುಂಬ ಚೆನ್ನಾಗಿದೆ. ಎಲ್ಲ ಗುಡ್ಸು ಕ್ಯಾರಿ ಮಾಡ್ಬೋದು ಸರ್.
ಅದು ಹಾಗಂತ 4 ಟನ್ ಹಾಕಕ್ಕೆ ಹೋಗ್ಬಿಡಿ. ಅಲ್ಲ, ಹಾಕಿದ್ರೆ ಹಾಕ್ತಾರೆ. ಈಗ 4 ಟನ್ನು 4.5 ಟನ್ ಎಲ್ಲ ಹಾಕೋರು ಇದ್ದಾರೆ. ಬಟ್ ಅವ್ರು ಹೇಳಿದ್ದು ಆ ಕೆಪಾಸಿಟಿ ತಡಿಯಂತ ಪವರ್ ಈ ಗಾಡಿಗಿದೆ. ಈಗ ಅಷ್ಟು ಈಗ 4 ಟನ್ನೆಲ್ಲ ಹಾಕೊಂಡು ಒಂದು ಘಾಟ್ ಸೆಕ್ಷನ್ ಹತ್ತಿಸ್ಬೋದಾ
100% ಹತ್ತಿಸ್ಬೋದು ಸರ್.
ಆರಾಮಾಗಿ?
ತುಂಬ ಪಿಕಪ್ ಇದೆ. 70 HP horse power ಇರೋದ್ರಿಂದ ತುಂಬ ತುಂಬ ಪಿಕಪ್ ಇದೆ ಸರ್.
pickup ಈಗ ಪಿಕಪ್ಪಲ್ಲಿ ಏನಾದರೂ ಅಪ್ಗ್ರೇಡೇಷನ್? ಓಕೆ, ಪಿಕಪ್ ನೋಡಿನೇ ಮತ್ತೆ ಅದನ್ನ ಲೋಡಿಂಗ್ ಕೆಪಾಸಿಟಿ ಜಾಸ್ತಿ ಮಾಡಿದ್ದಾರೆ.
ಸಖತ್ತಿದೆ ವೆಹಿಕಲ್. ಹೌದು ಸರ್, ಹೌದು ಸರ್, ಖಂಡಿತವಾಗ್ಲೂ ಸರ್.
ಓಕೆ, ಈಗ ಫಸ್ಟ್ ಬರ್ತಾ ಇದ್ದಿದ್ದು 1.3 ಅಂದರೆ 1300 kg loading capacity ಬರ್ತಾ ಇದೆ. ಈಗ 1500 kg ಮಾಡಿದ್ದಾರೆ. ಅದೊಂದು ದೊಡ್ಡ ಅಪ್ಡೇಟ್ ಅಂತ ಹೇಳ್ಬೋದು. ಅದಕ್ಕಿಂತ ದೊಡ್ಡ ಅಪ್ಡೇಟ್ ಅಂತ ಹೇಳಿದ್ರೆ 2 ವರ್ಷ 72,000 ಕಿಲೋಮೀಟರ್ ಗ್ಯಾರಂಟಿ ಇದ್ದಿದ್ದು, ವ್ಯಾರಂಟಿ ಇದ್ದಿದ್ದು, ಈಗ ಬಂದು 3 ವರ್ಷ 1 ಲಕ್ಷ ಕಿಲೋಮೀಟರ್. ಅದೂ ಒಳ್ಳೆ ಅಪ್ಡೇಟ್ ಅಂತ ಹೇಳ್ಬೋದು. ಬೇರೆ ಫೀಚರ್ಸ್ ಆಗಿ ಏನಾದರೂ ಅಪ್ಡೇಟ್ ಮಾಡಿದಾರ?
ಬೇರೆ ಫೀಚರ್ಸ್ ಅಪ್ಡೇಟ್ ಏನಾಗಿಲ್ಲ ಸರ್.
ಓಕೆ, ನಾರ್ಮಲ್ ಏನು ಹಳೆ ಇಂಜಿನ್ ಎಲ್ಲ ಏನು ಬರುತ್ತೆ ಅದನ್ನೇ ಪವರ್ ಅಪ್ಗ್ರೇಡೇಷನ್ ಮಾಡಿ ಬಿಟ್ಟಿದ್ದಾರೆ ಅಷ್ಟೇ. ಓಕೆ,
ಬಟ್ ಪವರ್ ಸ್ಟೇರಿಂಗ್ ಇರೋದ್ರಿಂದ ತುಂಬ ಚೆನ್ನಾಗಿದೆ sir. Driving comfortable, power steering sir.
ಇದು ಪವರ್ ಸ್ಟೀರಿಂಗ್ ಬಂದು electric power steering. Okay, ಅದೀಗ ನಾನು ಗಾಡಿ ತೆಗೆದಾಗ ನೋಡಿದೆ, ಕಾರ್ಗಿಂತನೂ ಸ್ಮೂತ್ ಆಗಿ ಬರ್ತಾ ಇದೆ ಗೈಸ್.
ತುಂಬ ಡ್ರೈವಿಂಗ್ ಕಂಫರ್ಟಬಲ್, ತುಂಬ ಚೆನ್ನಾಗಿದೆ. ನಿಮಗೆ ಕಾರ್ ಓಡಿಸಿ ಸ್ಮೂತಾಗಿ ಡ್ರೈವಿಂಗು ಆ ಥರ ಕಾರ್ಗಿಂತ ಸ್ಮೂತಾಗಿದೆ.
ಅದಂತೂ ನಿಜ. ಯಾಕೆಂತ ಹೇಳಿದ್ರೆ ಈ ಗಾಡಿ ನಾನು ಓಡಿಸಿದ್ದು ನಮ್ಮ ಬ್ರೀಜಾ ಅಲ್ಲಿ ನಿಂತಿದೆ ನೋಡಿ, ಆ ಬ್ರೀಜಾಗಿಂತನೂ ಒಳ್ಳೆ ಈಸಿಯಾಗಿ ಗಾಡಿ ಸ್ಟೇರಿಂಗ್ ನಾನು ಮೈಂಟೈನ್ ಮಾಡಿದೆ. ಅದು ಅಂತೂ ನಿಜ ಹೇಳಿದವರು. ತುಂಬಾನೇ ಒಂದು ಅದು ಎಲೆಕ್ಟ್ರಿಕ್, ಈಗ ಎಲೆಕ್ಟ್ರಿಕ್ ಪವರ್ ಸ್ಟೇರಿಂಗ್ ಅಂತ ಹೇಳಿದ್ರೆ ಇನ್ನೂ ಅದು ಹೇಳಂತ ಅವಶ್ಯಕತೆ ಇಲ್ಲ, ತುಂಬ ಜನಕ್ಕೆಲ್ಲ ಗೊತ್ತಿರುತ್ತೆ. ಸರ್, ಈಗ ಮಿನಿಮಮ್ ಡೌನ್ ಪೇಮೆಂಟ್ ಏನು ಬರುತ್ತೆ ಸರ್ ನಿಮ್ಮಲ್ಲಿ?
ಮಿನಿಮಮ್ ಡೌನ್ ಪೇಮೆಂಟ್ ಇವಾಗ ಆಲ್ಮೋಸ್ಟ್ 95% ಫಂಡಿಂಗ್ ಆಗ್ತಾಯಿದೆ ಸರ್. ಮಿನಿಮಮ್ ಒಂದು 30,000 ಮಾಡಿದ್ರೂ ಮಾಡಿಕೊಡ್ತೀವಿ ಸರ್, ಗಾಡಿ ಸಿಗುತ್ತೆ ಸರ್.
95% ಆಗ್ತಾದೆ. 30,000 ಮಾಡಿದ್ರೂ ಗಾಡಿ ಸಿಗುತ್ತೆ. ಓಕೆ, ಈಗ ನಿಮ್ಮಲ್ಲಿ ಈಗ ಯಾವ್ದೆಲ್ಲ ಗಾಡಿಗಳು ಸಿಗುತ್ತೆ ಹೀಗೆ?
ನಮ್ಮದ್ರಲ್ಲಿ ಇಂಟ್ರಾ V30, intra V50 ಇದೆ, ಟಾಟಾ ಏಸ್ ಎಲ್ಲ ಆಲ್ ವೇರಿಯಂಟ್ಸ್ ಎಲ್ಲ ಇದೆ ಸರ್.
V30. ಓಕೆ ಓಕೆ, ನಮ್ಮ ಬಾಡಿ ಬಂದು ಹಿಂದ್ಗಡೆ ಬಾಡಿ ಡಾಲ ತೊಟ್ಟಿ ಏನು ಹೇಳ್ತೀವಿ, ಇದು ಬಂದು 8.8 ಅಡಿ ಉದ್ದ, ಅಂದರೆ ಹೆಚ್ಚು ಕಮ್ಮಿ 8.75 ಅಡಿ ಉದ್ದ, 5.25 ಅಡಿ, 5.3 ಇಂಚು, 5.3 ಅಡಿ ಸಾರಿ ಅಗಲ ಬರುತ್ತೆ. ಅಂದರೆ 5.25 ಅಡಿ ಅಗಲ ಬರುತ್ತೆ. ಇದು ನೋಡ್ತಾ ಇರ್ಬೋದು. ಗಾಡಿ ಮಾತ್ರ ಸೂಪರ್ ಆಗಿ ಬಿಟ್ಟಿದ್ದಾರೆ. ಜೊತೆಗೆ ಈಗ ಬರ್ತಾ ಇರೋಂಥ ಗಾಡಿಗಳಿಗೆ ಸೆನ್ಸರು, ರಿವರ್ಸ್ ಪಾರ್ಕಿಂಗ್ ಸೆನ್ಸರ್ ಈ ಥರದ್ದೆಲ್ಲ ಇದೆ. ಅದು ತುಂಬಾನೇ ಟೆನ್ಷನ್ ಸರ್. ಇದು ಸೆನ್ಸರ್ ಪ್ರಾಪರ್ ವರ್ಕಿಂಗ್ ಇರುತ್ತಾ ಇದು?
100% ವರ್ಕ್ ಇದೆ ಸರ್.
ಏನು ಅಲ್ಲಿ ಬಜರ್ ಬರುತ್ತೆ ಒಳಗಡೆ ಬಜರ್ ಬರುತ್ತೆ.
ರಿವರ್ಸ್ ಸೆನ್ಸರ್, ಹೌದು ಸರ್, ಹೌದು.
ಓಕೆ, ಇದು ಸೆನ್ಸರ್ ಬಂದು 100% ವರ್ಕಿಂಗ್ ಇರುತ್ತೆ. ಯಾವುದು ಇದು ಸುಮ್ಮನೆ ತೋರ್ಸಕ್ಕೆ ಹಾಕಿರೋಂಥದ್ದಲ್ಲ. ಈಗ ನಾಮ್ಸು ಅದು ರೂಲ್ಸ್ ಇದೆ ಸೆನ್ಸರ್ ಹಾಕಬೇಕು ಅನ್ನೋದು. ಆ ಒಂದು ಇದರಿಂದ ಸೆನ್ಸರು ಇರುತ್ತೆ ಎಲ್ಲ ಗಾಡಿಗೂ. ಟಾಟಾ ಏಸಿಗೂ ಸೆನ್ಸರ್ ಬರುತ್ತೆ ಅಲ್ವಾ?
ಹೌದು ಸರ್, ಹೌದು.
ಟಾಟಾ ಏಸಿಂದನೇ ಸೆನ್ಸರ್ ಬರುತ್ತೆ. ಬಾಕಿ ಓವರ್ ಆಲು ಇದ್ರದ್ದು ಇಂಜಿನ್ ಇದೆಲ್ಲ ನೋಡೋಂಥ ಅವಶ್ಯಕತೆ ಇಲ್ಲ ಅಂದ್ಕೋತೀನಿ. ಯಾಕೆ ಅಂತ ಹೇಳಿದ್ರೆ ಇದೆಲ್ಲ ಆಲ್ರೆಡಿ ಟಾಟಾ ಪ್ರಿಯರಿಗೆ ಇದೆಲ್ಲ ಗೊತ್ತಿರೋಂಥ ವಿಷಯನೇ. ಇನ್ನು ಸ್ಟೇರಿಂಗ್ದು ಮತ್ತೊಮ್ಮೆ ಹೇಳ್ತಾ ಇರೋದೇನಂತ ಹೇಳಿದ್ರೆ, steering proper electric power steering ಆದ್ರಿಂದ ನಿಮಗೆ ಎಷ್ಟೇ ಲೋಡ್ ಹಾಕಿದ್ರು ಏನೇ ಇದು ಮಾಡಿದ್ರು ಯಾವುದೇ ತೊಂದರೆ ಇಲ್ಲದೆ ಗಾಡಿ ಓಡಿಸ್ಕೋಬೋದು. ಎಷ್ಟೇ ಲೋಡ್ ಇದ್ರೂ ನಿಮಗೆ ಸ್ಟೇರಿಂಗ್ ಹಾರ್ಡ್ ಆಗಲ್ಲ, ಸ್ಟೇರಿಂಗ್ ಟೈಟ್ ಆಗಲ್ಲ, ಈ ಒಂದು ಇದು ಹೇಳ್ಬೋದು. ಹಾಗೆಯೇ ಒಳ್ಳೆ ಪವರ್ ಕ್ಲಚ್ಚು ಇದೆಲ್ಲ ಬಂದು ಒಳ್ಳೆ ಇದೆಲ್ಲ ಮಾಮೂಲಿ ಹೆಡ್ಲೈಟು ನಾರ್ಮಲ್ ಇದೆಲ್ಲ ಒಂದು ಹಳೆ ಲುಕ್ಕಲ್ಲೇ ಇದೆ. ಈ ಗಾಡಿಗಳ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅಂದರೆ ಹೆಚ್ಚಿನ ವಿವರಣೆ ಏನೋ ಬೇಕು, ಡೀಟೇಲ್ಸ್ ಏನೋ ಬೇಕು ಅಂತ ಹೇಳಿದ್ರೆ ಇಲ್ಲಿ ನಮ್ಮ ಮಂಜುನಾಥ್ ಸರ್ದು ನಂಬರ್ ಇರುತ್ತೆ, ಅವರಿಗೆ ಕಾಲ್ ಮಾಡ್ಬೋದು. ಮೈಸೂರು ಈ ಅಕ್ಕಪಕ್ಕ ಸುತ್ತಮುತ್ತಲಿನ ಎಲ್ಲಿಗೆ ಬೇಕಾದರೂ ಯಾರು ಬೇಕಾದರೂ, ಮೈಸೂರು ಅಂತ ಹೇಳಿದ್ರೆ ಮೈಸೂರು ಮಾತ್ರ ಅಲ್ಲ, ಮೈಸೂರು ಅಂತ ಹೇಳಿದ್ರೆ ಮೈಸೂರು ಡಿಸ್ಟಿಕ್ಕು, ಆಲ್ ಓವರ್ ಡಿಸ್ಟಿಕ್ಕು ಒಂದು ಎಲ್ಲಿಂದ ಬೇಕಾದರೂ ನಿಮಗೆ ಕಾಲ್ ಮಾಡ್ಬೋದು, ಕಾಂಟ್ಯಾಕ್ಟ್ ಮಾಡ್ಬೋದು. ಗಾಡಿ ಹೇಗೆ ಏನು ಅನ್ನೋದನ್ನು ಅವ್ರ ಹತ್ರ ಡೀಟೇಲ್ ತಿಳ್ಕೊಬೋದು. ಗಾಡಿ ರೇಟ್ ಏನು, ಗಾಡಿ ಏನು ಬರುತ್ತೆ, ಆನ್ ರೋಡ್ ಪ್ರೈಸ್ ಏನಾಗುತ್ತೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಡೀಟೇಲ್. ಗಾಡಿ ತೊಗೊಳ್ಳೋ ಉದ್ದೇಶ ಇದ್ದರೆ ನಿಮಗೆ ಅವ್ರ ಕಾಂಟ್ಯಾಕ್ಟ್ ಮಾಡಿ ಎಲ್ಲ ಡೀಟೇಲನ್ನು ಅವರು ಕೊಡ್ತಾರೆ ನಿಮಗೆ. ಈಗ ಇದು ಮೈಸೂರು ಅಂತ ಹೇಳಿದ್ರೆ ಮೈಸೂರು ಮಾತ್ರ ಅಲ್ಲ, ನೀವು ಕೊಪ್ಪದಿಂದ ಬೇಕಾದರೂ, ಕುಶಾಲನಗರ ಕೊಪ್ಪದಿಂದ ಬೇಕಾದರೂ ನೀವು ಇಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆಯೇ ಈ ಕಡೆ ಮೈಸೂರು ಬಾರ್ಡ್ರ್ ಎಲ್ಲಿ ತನಕ ಇದೆ ಅಲ್ಲಿ ತನಕನೂ ಎಲ್ಲಿಂದ ಬೇಕಾದರೂ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಕಾಂಟ್ಯಾಕ್ಟ್ ಮಾಡಿ ಡೀಟೇಲ್ ತಗೊಳ್ಳಿ. ನಿಮಗೆ ಬರೀ 95% ಲೋನ್ ಆಪ್ಷನ್ ನಿಮಗೆ ಸಿಗ್ತಾ ಇದೆ ಇಲ್ಲಿ. ಬರೀ 5% ಡೌನ್ ಪೇಮೆಂಟ್ ಕಟ್ಟಿದ್ರು ಗಾಡಿ ತೊಗೊಂಡೋಗ್ಬೋದು. ಹೊಸ ಗಾಡಿ, ಅದನ್ನು ಶೋರೂಮ್ ಗಾಡಿಗಳು ತೊಗೊಂಡೋಗ್ಬೋದು. ಗೈಸ್, ಇದು ಇಷ್ಟನ್ನ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾಳೆ ಬೇರೆ ಒಂದು ವಿಡಿಯೋ ಜೊತೆಗೆ ಒಳ್ಳೆ ಒಂದು ಟಾಪಿಕ್ ಜೊತೆಗೆ ಮತ್ತೆ ಬರ್ತೀನಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ ಹೋಗೋಣ. ಸಲಾಂ, ನಮಸ್ತೆ, ಜೈ ಹಿಂದ್, ಜೈ ಕರ್ನಾಟಕ.